Hello guys, welcome back to Kusuma YouTube channel. ಇವತ್ತು ಬೆಳಗಿಂದು ಬ್ರೇಕ್ಫಾಸ್ಟ್ ನಾನು ಏನು ಮಾಡ್ತಿದ್ದೀನಿ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಎಲ್ಲರೂ ಅವ್ರವ್ರ ಮನೇಲಿ ಬ್ರೇಕ್ಫಾಸ್ಟನ್ನು ಮಾಡ್ತಾರೆ, ಆದರೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇದೊಂದು ಅವಲಕ್ಕಿ ಮತ್ತು ದಪ್ಪ ಅವಲಕ್ಕಿ. ಇದು ಇದು ನೋಡಿ, ಈ ಥರ ಅವಲಕ್ಕಿ ಇದು. ಇದನ್ನು ನಾನು ಅಕ್ಕಿ ವಾಶ್ ಮಾಡ್ತೀವಲ್ವ, ಅದೇ ಥರ ಎರಡು ಸರಿ ವಾಶ್ ಮಾಡಿ ಮತ್ತು ಇದಕ್ಕೆ ನೀರು ಹಾಕಿ ಸ್ವಲ್ಪ ಒಂದು ಕಾಲು ಗಂಟೆ ಇಡ್ತೇನೆ ಹಾಗೇನೆ. ಯಾಕೆಂದರೆ ಇದು ಅವಲಕ್ಕಿ ಎಲ್ಲ ನೆನಿಬೇಕು ನಮಗೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ ಈಗ. ನೋಡಿ, ಈ ಥರ ಒಂದು ಬಣಲೆ ಇಟ್ಟಿದ್ದೇನೆ. ಇಷ್ಟು ನಮಗೆ ಬೇಕಾದಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಮತ್ತು ಇಲ್ಲಿ ಏನೆಲ್ಲ ಐಟಮ್ಗಳನ್ನು ಕಟ್ ಮಾಡಿ ಇಟ್ಟಿದ್ದೀನಿ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಕಾಣಿಸ್ತಾ ಇದೆಯಾ? ಕರಿಬೇವು, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಹಸಿಕಾಯಿ ಹೇಳ್ತಾರಲ್ವ ಅದು, ಮತ್ತು ಟೊಮೆಟೊ. ಇಷ್ಟನ್ನು ನಾನು ಕಟ್ ಮಾಡಿ ಇಟ್ಟಿದ್ದೇನೆ ಇದು. ಮತ್ತು ಈಗ ಎಣ್ಣೆ ಕಾಯ್ತಾ ಇದೆ. ನಾನು ಸ್ವಲ್ಪ ನೆಲಗಡಲೆಯನ್ನು ಹಾಕ್ತೀನಿ. ನೋಡಿ, ಕಾಣಿಸ್ತಾ ಇದೆಯಾ ನೆಲಗಡಲೆ? ಇಷ್ಟು ಎರಡು ಸರಿ ಕೈಯಲ್ಲಿ ಹಾಕ್ಕೊಂಡು ನಾನು ಹಾಕಿದೆ. ಈ ಥರ ಗಟ್ಟಿ ಅವಲಕ್ಕಿ ಅದು ನಾನು ವಾಶ್ ಮಾಡಿಟ್ಟದ್ದು. ನೋಡಿ, ಕಾಣಿಸ್ತಾ ಇದೆಯಾ? ಈ ಥರ ಗೌಟಿ ಗಟ್ಟಿ ಅವಲಕ್ಕಿಯನ್ನು ತಗೊಂಡಿದ್ದೀನಿ ನಾನು.
ಈಗ ಶೇಂಗಾನ ಹಾಕಿದ್ದೇನೆ, ನೆಲಕಡಲೆ ಹೇಳ್ತಾರಲ್ವ, ಅದನ್ನು ಹಾಕೊಂಡಿದ್ದೇನೆ. ಇದು ಸ್ವಲ್ಪ ಫ್ರೈ ಆಗಬೇಕು, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು, ನಮಗೆ ಟೇಸ್ಟ್ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ನಾನು ನೆಲಕಡಲೆಯನ್ನು ಎಣ್ಣೆಯಲ್ಲಿ ಹಾಕಿದ್ದೇನೆ. ಮತ್ತು ಇದಕ್ಕೇ ಸ್ವಲ್ಪ ಇದು ನೆಲಕಡಲೆ ಫ್ರೈ ಆದ ತಕ್ಷಣ ನಮಗೆ ಗೊತ್ತಾಗ್ತದೆ. ಮತ್ತು ತುಂಬ ಕರಂಚಬಾರ್ದು, ಇದು ಒಂದು ಮೀಡಿಯಮ್ ಇದರಲ್ಲಿ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ, ನೋಡಬೇಕು. ಈ ಥರ ಒಂದು ಫ್ರೈ ಆಗಬೇಕದು. ಕಾಣಿಸ್ತಾ ಇದೆಯಾ ನೋಡಿ, ಇದು ಆಲ್ಮೋಸ್ಟ್ ಫ್ರೈ ಆಗಿದೆ ಈಗ. ನೋಡಿ, ಈ ಥರ ಫ್ರೈ ಆಗಿದೆ, ಕಾಣಿಸ್ತಾ ಇದೆಯಾ? ಇದಕ್ಕೆ ನಾನೀಗ ಏನು ಮಾಡ್ತೇನೆ ಅಂದರೆ ಸಾಸಿವೆಯನ್ನು ಹಾಕ್ಕೊಳ್ತೀನಿ. ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ, ಒಂದು ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ತೀನಿ. ಈಗ ಸಾಸಿವೆ ಎಲ್ಲ ಸಿಡಿತು, ಜೀರಿಗೆ ಎಲ್ಲ ಫ್ರೈ ಆಯಿತು. ಈಗ ಹೀಗೆ ಫ್ರೈ ಆಯಿತು. ನಾನು ಇದಕ್ಕೆ ಕರಿಬೇವು ಮತ್ತು ನೀರುಳ್ಳಿ, ಟೊಮೆಟೊ, ಕಾಯಿಮೆಣಸು ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಇದನ್ನೀಗ ಇದಕ್ಕೆ ಹಾಕ್ತೇನೆ. ನೋಡಿ, ಈ ಥರ ಇದು ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕೆಲ್ಲ. ನೀರುಳ್ಳಿ ಮತ್ತು ಟೊಮೆಟೊ, ಕಾಯಿಮೆಣಸು ಏನೆಲ್ಲ ಉಂಟು ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇದಕ್ಕೆ ನಾನು ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಳ್ತೀನಿ. ಅದು ಬೇಗ ಟೊಮೆಟೊ ಎಲ್ಲ ಬೇಗ ಮೆತ್ತಗಾಗುತ್ತೆ ಮತ್ತು ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಇದು ಆಲ್ಮೋಸ್ಟ್ ಈಗ ಆಗ್ತಾ ಬಂತು, ಒಗ್ಗರಣೆ ರೆಡಿ ರೆಡಿ ಆಗ್ತಾ ಬಂತು. ನಾನು ಇದಕ್ಕೆ ಸ್ವಲ್ಪ ಅರಿಶಿಣ ಹಾಕ್ಕೊಳ್ತೀನಿ, ಒಂದು ಕಾಲು ಚಮಚದಷ್ಟು. ಇದೀಗ ಆಲ್ಮೋಸ್ಟ್ ರೆಡಿ ಆಯಿತು. ಇಷ್ಟೇ ಈಸಿಯಲ್ಲಿ ಒಂದು ಮಾಡುವಂಥ ಒಂದು ರೆಸಿಪಿ. ಬೆಳಗ್ಗೆದು ಬ್ರೇಕ್ಫಾಸ್ಟಿಗೆ ತುಂಬ ಈಸಿಯಲ್ಲಿ ಮಾಡ್ಕೋಬೋದಂತ ಒಂದು ರೆಸಿಪಿ ಇದನ್ನು ನಾನು ತೋರಿಸ್ತಾ ಇದ್ದೆ ನಿಮಗೆ. ಈಗ ಇದು ಆಯಿತು, ರೆಡಿ ಆಯಿತು. ಇದನ್ನೀಗ ನಾನು ಗ್ಯಾಸನ್ನು ಆಫ್ ಮಾಡ್ತೇನೆ. ನಾವೇನು ಅವಲಕ್ಕಿನ ನೆನೆಸಿಟ್ಟಿದ್ವಲ್ವ ನೀರಲ್ಲಿ, ಅದನ್ನೀಗ ಸೋಸಿಕೊಂಡು ತೆಗಿಬೇಕು. ನೀರು ಬೇರೆ ತೆಗಿಬೇಕು, ಅವಲಕ್ಕಿ ಬೇರೆ ತೆಗಿಬೇಕು.
ಈ ಥರ ಅವಲಕ್ಕಿಯನ್ನು ಬಸ್ ತಗೊಂಡೆ, ನೀರಿಂದ ಬಸಿದೆ. ಈಗದು ಒಂದು ಐದು ನಿಮಿಷ ಬಿಡಬೇಕು. ಇದು ಕೂಡ ನೀರನ್ನು ಫುಲ್ ಹೀರ್ಕೋಬೇಕು, ಅದಕ್ಕೋಸ್ಕರ ಇದನ್ನು ಒಂದು ಐದು ನಿಮಿಷ ಬಿಡಬೇಕು. ನೋಡಿ, ಈ ಥರ ಇದು ಐದು ನಿಮಿಷ ಆಯಿತು. ವಾಶ್ ಮಾಡಿ ಒಂದು ಐದು ನಿಮಿಷ ಇಡಬೇಕಿದು ನೀರೆಲ್ಲ ಹಿಂಗ್ಕೊಳ್ಬೇಕು. ನೀರು ನೀರು ಹಾಗಿದ್ರೆ ಟೇಸ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ನಾನು ವಾಶ್ ಮಾಡಿ ಅದರಲ್ಲಿದ್ದ ನೀರೆಲ್ಲ ಬಸ್ದು ಒಂದು ಐದು ನಿಮಿಷ ಇಟ್ಟಿದ್ದೆ ಹಾಗೇ. ಈಗ ನಾನು ಇದು ನಾವು ರೆಡಿ ಮಾಡ್ಕೊಂಡಿರೋ ಒಗ್ಗರಣೆಗೆ ಹಾಕ್ತೇನೆ. ಈಗ ಗ್ಯಾಸ್ ಆನ್ ಮಾಡ್ಕೊಳ್ತೇನೆ ನಾನು. ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಕೋಬೇಕು. ಹೀಗೆ ಅವಲಕ್ಕಿ ಹಾಕಿದೆ. ಈಗ ಇದನ್ನು ನಾನು ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಗ್ಯಾಸನ್ನು ಆನ್ ಮಾಡ್ಕೊಂಡಿದ್ದೇನೆ. ಹೀಗೆ ಕೈ ಆಡ್ಬೇಕು ನಾವು, ಸ್ವಲ್ಪ ಬಿಸಿ ಮಾಡ್ಕೋಬೇಕಿದು. ಬಿಸಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಕೂಡ ಬರ್ತದೆ. ನೋಡಿ, ಕಾಣಿಸ್ತಾ ಇದೆಯಾ? ಎಷ್ಟು ಚೆಂದ ಐತಿ ಅಂತ ಕಾಣಿಸ್ತಾ ಇದೆಯಾ ನೋಡಿ. ಈ ಥರ ವೆರೈಟಿ ವೆರೈಟಿ ತಿಂಡಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ತಿಂಡಿ ಎಲ್ಲ ಬೇಜಾರಾಗೋದಿಲ್ಲ. ಮತ್ತು ಯಾವಾಗಲೂ ದೋಸೆ, ಪಡ್ಡು, ಇಡ್ಲಿ ತಿನ್ಲಿಕ್ಕೆ ಇದ್ದೇ ಇರ್ತದೆ. ಆದರೆ ಇದು ಈ ಥರ ತಿಂಡಿಗಳನ್ನು ಹೆಚ್ಚಿನವರು ಮಾಡ್ತಾರೆ, ಗೊತ್ತಿಲ್ಲದೆ ಇರೋರಿಗೆ ಇದು ತುಂಬ ಸುಲಭ ಮತ್ತು ತುಂಬ ಟೇಸ್ಟಿಯಾಗಿರ್ತದೆ. ಇದು ಒಂದು ಐದು ನಿಮಿಷದಲ್ಲಿ ರೆಡಿ ಮಾಡುವಂಥದ್ದು ಒಂದು ತಿಂಡಿ. ಎರಡು ಒಂದು ನೀರುಳ್ಳಿ, ಎರಡು ಕಾಯಿ ಮೆಣಸು, ಒಂದು ಟೊಮೆಟೊನ ಬೇಗ ಬೇಗ ಕಟ್ ಮಾಡಿ ಒಂದು ಒಗ್ಗರಣೆಗೆ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಕೊತ್ ಕರಿಬೇವು, ಕೊತ್ತಂಬರಿ ಹಾಕಿ ಒಗ್ಗರಣೆ ಇಟ್ಟು ಒಂದು ಈ ಥರ ಅವಲಕ್ಕಿನ ಒಂದು ಮಿಕ್ಸ್ ಮಾಡುವಂಥದ್ದು ತೊಳೆದಿಟ್ಟು. ಮತ್ತು ಈ ಥರ ಅವಲಕ್ಕಿ ಬೇಡ ನಮಗೆ, ದಪ್ಪ ಅವಲಕ್ಕಿ ಬೇಡ ಹೇಳಿದ್ರೆ ಪೇಪರ್ ಅವಲಕ್ಕಿ ಸಿಗ್ತದೆ, ನಾರ್ಮಲ್ ಅವಲಕ್ಕಿ ಸಿಗ್ತದೆ. ಅದಕ್ಕೆಲ್ಲ ಸ್ವಲ್ಪ ನೀ ಪೇಪರ್ ಅವಲಕ್ಕಿ ಅಥವಾ ನಾರ್ಮಲ್ ಅವಲಕ್ಕಿಗೆ ಸ್ವಲ್ಪ ನೀರು ಚಿಮುಕಿಸಿ ಸ್ವಲ್ಪ ಮೆತ್ತಗಾದ ತಕ್ಷಣ ಈ ಥರ ಒಗ್ಗರಣೆ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಇದು ಒಳ್ಳೆ ಟೇಸ್ಟಿಯಾಗಿರ್ತದೆ ಮತ್ತು ಈಜಿ ಕೂಡ ಇರ್ತದೆ.
ಇದೀಗ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು, ಕಾಣಿಸ್ತಿದೆಯಾ ನೋಡಿ ಎಷ್ಟು ಟೇಸ್ಟ್ ಆಗಿದೆ ಮತ್ತು ಎಲ್ಲಿ ಒಳ್ಳೆ ಬಂದಿದೆ ಕೂಡ. ನಾನು ಇದಕ್ಕೀಗ ಸ್ವಲ್ಪ ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಹುರಿ ಕಡಲೆ ಹಿಟ್ಟಿದು ಕಾಣಿಸ್ತಾ ಇದೆಯಾ? ಕಡಲೆ ಹಿಟ್ಟು, ಹುರಿ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ಕೊಳ್ತೀನಿ ಇದರಲ್ಲಿ. ನೋಡಿ ಈ ಥರ ನಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ನಾನು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತೀನಿ ಇದಕ್ಕೆ. ನಮಗೆ ಯಾವಾಗಲೂ ಒಂದೇ ಥರ ತಿಂಡಿ ಬೇಜಾರಾಗಿರ್ತದಲ್ವ, ಮಾಡಿ ಮಾಡಿ ತಿಂದು ಈ ಥರ ಒಂದು ದಿವಸ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರ್ತದೆ ಮತ್ತು ಈಜಿ ಕೂಡ, ಸುಲಭದಲ್ಲಿ ಮಾಡುವಂಥ ಒಂದು ತಿಂಡಿ ಇದು. ನಾನು ದಪ್ಪ ಅವಲಕ್ಕಿಯಲ್ಲಿ ಮಾಡಿದ್ದೇನೆ, ಇದು ಕೂಡ ಟೇಸ್ಟ್ ನನಗೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ದಪ್ಪ ಅವಲಕ್ಕಿಯಲ್ಲಿ ಮಾಡಿದ್ದೇನೆ. ನೋಡಿ ಯಾವ ಥರ ಬಂತಂತ ನೋಡಿ, ಒಳ್ಳೆ ಟೇಸ್ಟಿಯಾಗಿದೆ ಮತ್ತು ತುಂಬ ಹೆಲ್ದಿಯಾಗಿದೆ. ನಾವು ಏನೇ ಇಲ್ಲಿ ಕೆಮಿಕಲನ್ನು ಯಾವುದು ಪೌಡ್ರನ್ನು ಆ್ಯಡ್ ಮಾಡಿಲ್ಲ, ಎಲ್ಲ ನ್ಯಾಚುರಲಾಗಿ ಮನೇಲಿ ಹೇಗೆ ಮಾಡ್ಕೋಬೋದು ಅಂತ ಹೇಳಿ ನಾನು ತೋರಿಸ್ಕೊಟ್ಟಿದ್ದೇನೆ. ಇದು ಅವಲಕ್ಕಿ ರೆಸಿಪಿ ನಿಮಗೆ ಇಷ್ಟ ಆದರೆ ಅವಲಕ್ಕಿ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಕ ಸಬ್ಸ್ಕ್ರೈಬ್ ಮಾಡಿ. Thank you for watching.